ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಕೂಡ ಮಾಡಲಾಗಿದೆ. Pakistan ದ ದಾಳಿಯಲ್ಲಿ ಹೆಚ್ಚುವರಿ ಜಿಲ್ಲಾ ಆಯುಕ್ತ ಹುತಾತ್ಮ ಆಗಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ರಜೌರಿಯಲ್ಲಿ ನಿರಂತರವಾಗಿ ಪಾಪಿ Pakistan ದಿಂದ ದಾಳಿ ಆಗ್ತಾ ಇದೆ. ಅಧಿಕಾರಿಯ ಮನೆ ಮೇಲೆ ಪಾಕ್ ಶೆಲ್ ದಾಳಿ ಮಾಡಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ದಾಳಿಯಲ್ಲಿ ಜಿಲ್ಲಾ ಹೆಚ್ಚುವರಿ ಆಯುಕ್ತ ಹುತಾತ್ಮರಾಗಿದ್ದಾರೆ ಅನ್ನೋದ್ರ ಮಾಹಿತಿ ಇದು. ಅವರ ಟಾರ್ಗೆಟ್ ಅದೇ, ನಾಗರಿಕರು ಕೆಲ ಅಧಿಕಾರಿಗಳ ನಿವಾಸಗಳನ್ನ ಟಾರ್ಗೆಟ್ ಮಾಡೋದು, ಅಲ್ಲಿ ದಾಳಿ ಮಾಡೋದು. ರಜೌರಿಯಲ್ಲಿ ನಿರಂತರವಾಗಿ ಪಾಕ್ನಿಂದ ಡ್ರೋನ್ ಅಟ್ಯಾಕ್ಗಳಾಗ್ತಾ ಇದೆ. ಹಾಗಾಗಿ ಅಧಿಕಾರಿಯ ಮನೆ ಮೇಲೆ ಈ ಶೆಲ್ ದಾಳಿ ಆಗಿರೋದ್ರಿಂದ ನೋಡಿ, ಇವರೇ ಅಧಿಕಾರಿ ರಾಜ್ಕುಮಾರ್ ಹುತಾತ್ಮರಾಗಿದ್ದಾರೆ ಈ ದಾಳಿಯಲ್ಲಿ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಈ ದೃಶ್ಯಗಳನ್ನ ನೋಡಿದಾಗ, ಇಂಥ ಸುದ್ದಿಗಳು ಬಂದಾಗ ಸಹಜವಾಗೇ ಬೇಸರ ಆಗುತ್ತೆ, ಹಿಂಗಾಗಬಾರ್ದಿತ್ತು ಅಂತ. ಬಟ್ ಈ ರೀತಿ ಯುದ್ಧದ ಸನ್ನಿವೇಶ ಇದ್ದಾಗ ಏನ್ ಬೇಕಾದ್ರೂ ಆಗಬಹುದು ಪರಿಸ್ಥಿತಿ. ಅದನ್ನ ಎದುರಿಸೋದಕ್ಕೆ ಮಾನಸಿಕವಾಗಿ ದೈಹಿಕವಾಗಿ ನಾವು ಸಿದ್ಧರಿರ್ಬೇಕಾಗತ್ತೆ. ಇದೆಲ್ಲವನ್ನ ಕೂಡ ಅರಗಿಸಿಕೊಳ್ಳಲೇಬೇಕಾಗುತ್ತೆ. ಯಾಕಂದ್ರೆ ಚಿಕ್ಕ ಪುಟ್ಟ ಹಾನಿ ಆಗಬಹುದು ಇಂಥ ಸಂದರ್ಭಗಳಲ್ಲಿ. ಅಧಿಕಾರಿಯ ನಿವಾಸದ ಮೇಲೆ ಶೆಲ್ ದಾಳಿಯಾಗಿರುವ ಪರಿಣಾಮ ಅವರು ಮನೆಯಲ್ಲೇ ಇದ್ರು. ಹೆಚ್ಚುವರಿ ಜಿಲ್ಲಾ ಆಯುಕ್ತ ರಾಜ್ಕುಮಾರ್ ಹುತಾತ್ಮರಾಗಿದ್ದಾರೆ ಅನ್ನೋದ್ರ ಮಾಹಿತಿ ಸದ್ಯ ಸಿಗ್ತಾ ಇದೆ. 13 ಜನ ಭಾರತೀಯರಿಗೂ ಕೂಡ ಸಮಸ್ಯೆ ಆಗಿತ್ತು. ಅಂದ್ರೆ 13 ಜನ ಭಾರತೀಯರು ಕೂಡ ಮೃತಪಟ್ಟಿದ್ದಾರೆ Pakistan ದ ದಾಳಿಯಲ್ಲಿ. ಅಂದ್ರೆ ಪ್ರತಿ ಹಂತದಲ್ಲೂ ಕೂಡ ಅದನ್ನ ವಿಫಲಗೊಳಿಸ್ತಾ ಬಂದ್ರು ಕೂಡ ಯಾವಾಗ ನಾಗರಿಕರ ನೆಲೆಗಳು ಟಾರ್ಗೆಟ್ ಆಗಿತ್ತಲ್ಲ Pakistan ಕ್ಕೆ, ಕೆಲವೊಂದಷ್ಟು ಕಡೆ ಸಮಸ್ಯೆಗಳ ಆಗಿದ್ದು ಕೂಡ ನಿಜ ನಾಗರಿಕರಿಗೆ. ಅದರಲ್ಲಿ ಪ್ರಮುಖವಾಗಿ ಈಗ ಒಬ್ಬ ಅಧಿಕಾರಿ ರಾಜ್ಕುಮಾರ್ ಅವರ ಮನೆ ಮೇಲೂ ಕೂಡ ಶೆಲ್ ದಾಳಿ ಹಾಕಿರುವ ಪರಿಣಾಮ ಹುತಾತ್ಮರಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. Pakistan ಏನೇ ಮಾಡಿದ್ರು ಕೂಡ ಇದೆಲ್ಲದಕ್ಕೂ ಕೂಡ ತಕ್ಕ ಉತ್ತರ ಕೊಟ್ಟೆ ಕೊಡುತ್ತೆ ನಮ್ಮ ಭಾರತೀಯ ಸೇನೆ ಅಂತ ಬಹಳ ಸ್ಪಷ್ಟವಾಗಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ನಿನ್ನೆ ಸ್ಪಷ್ಟಪಡಿಸ್ಬಿಟ್ಟಿದ್ದಾರೆ. ಸೇನೆಗೆ ಅಂಥದ್ದೊಂದು ಸಂದೇಶವನ್ನ ಕೂಡ ರವಾನೆ ಮಾಡಿದ್ದಾರೆ. ನಾಗರಿಕರಿಗೆ ತೊಂದರೆ ಆದ್ರೆ, ಭಾರತದ ತಂಟೆಗೆ ಬಂದ್ರೆ ಅದಕ್ಕೆ ಪ್ರತ್ಯುತ್ತರವನ್ನ ಕೊಡ್ಲೇಬೇಕು ಅನ್ನುವಂತಹ ಸಂದೇಶ. ಆ ನಿಟ್ಟಿನಲ್ಲಿ ಭಾರತೀಯ ಸೇನೆ ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಾ ಇದೆ. ಈಗ Pakistan ದ ಪ್ರಮುಖ ನಗರಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಅದನ್ನೆಲ್ಲವನ್ನ ಕೂಡ ಉಡಿಸ್ ಮಾಡುವ ಪ್ರಯತ್ನವನ್ನ ಭಾರತೀಯ ಸೇನೆ ಮಾಡಿದೆ. ಈ ಸಮಸ್ಯೆಗಳು ಯಾವಾಗಾಯ್ತು ಗೊತ್ತಾ? ನಿನ್ನೆ 25 ಸ್ಥಳಗಳು ಏಕಕಾಲದಲ್ಲಿ ಡ್ರೋನ್ಗಳಿಂದ ಅಟ್ಯಾಕ್ ಮಾಡುವಂತಹ ಪ್ರಯತ್ನಗಳಾಯಿತು ಪಾಪಿ Pakistan ದಿಂದ. ಆಗಾಗ ಕೆಲವರ ಮನೆ ಮೇಲೆ ಶೆಲ್ ದಾಳಿಯಾದಂತಹ ಸಂದರ್ಭದಲ್ಲಿ ಈ ರೀತಿ ಕೆಲವರು ಪ್ರಾಣ ಕಳೆದುಕೊಂಡಿದ್ದಾರೆ, ಇನ್ನು ಕೆಲವರು ಮನೆ ಮಠ ಕಳೆದುಕೊಂಡಿದ್ದಾರೆ. ಇಂಥ ಪರಿಸ್ಥಿತಿ ನೋಡೋದಕ್ಕೆ ಸಿಗ್ತಾ ಇದೆ ಕೆಲವೊಂದಷ್ಟು ಕಡೆ ಮಾತ್ರ. ನಮ್ಮ ಟಾರ್ಗೆಟ್ ಉಗ್ರರು, Pakistan ದ ಟಾರ್ಗೆಟ್ ಯಾರು ಅಂದ್ರೆ ನಮ್ಮ ನೆಲದ ನಾಗರಿಕರು.